ನಮ್ಮೆಲ್ಲ ಸಾರ್ವಜನಿಕರಿಗೆ ನಮಸ್ಕಾರಗಳು. ಇವತ್ತಿನ ದಿನ ರೈತರಿಗೆ ಮತ್ತೊಂದು ಗುಡ್ ನ್ಯೂಸ್, ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್. ಇವತ್ತಿನ ದಿನ ರೈತರಿಗೆ ಪಿ ಎಂ ಕಿಸಾನ್ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಏನಿದೆ, ನಿನ್ನೆ ನರೇಂದ್ರ ಮೋದಿಯವರು ಈಗಾಗಲೇ ಬಿಡುಗಡೆಯನ್ನು ಮಾಡಿದರು. ಅದೇ ರೀತಿಯಾಗಿ ಅಂದರೆ ಮೋದಿಯವರು ಗೆದ್ದು ಮೊದಲನೇ ದಿನವೇ ರೈತರಿಗೆ ಎರಡು ಸಾವಿರ ರೂಪಾಯಿ ತಲುಪುವಂತೆ ಅವರ ಒಂದು ನೋಟಿಫಿಕೇಷನ್ ಮೇಲೆ ಸಿಗ್ನೇಚರನ್ನು ಮಾಡಿದ್ದಾರೆ. ಹಾಗೆ ಅವರ ಒಂದು ಟ್ಯಾಬ್ ಮೇಲೆ ವರ್ಕ್ ಸಹ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವು ಸಹ ನೋಡಿದರೆ ಬಡವರ ರೈತ ಅಂದರೆ ಬಡವರ ಬಂಧು ಮೋದಿಯವರು ಅಂತ ಈಗ ತುಂಬ ರೈತರು ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಣ ಹಾಕಿ ಒಂದು ರೈತರ ಕುಟುಂಬವನ್ನು ನಡೆಸ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈಗ ನಿಮಗೆ ಗೊತ್ತಿರೋ ಹಾಗೆ ನರೇಂದ್ರ ಮೋದಿಯವರು ಈಗ ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದರು. ಅದರ ನೋಟಿಫಿಕೇಶನ್ ಸಹ ಇಲ್ಲಿದೆ, ನೋಡ್ಕೊಂಡಿದ್ದೀರಾ. ಅದನ್ನು ಈ ಹಿಂದೆ ಅಪ್ಲೋಡ್ ಮಾಡಿದಂಥ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇದೆ. ಆ ವಿಡಿಯೋನ ನೋಡಿಕೊಂಡ್ರೆ ನಿಮಗೆ ಅರ್ಥವಾಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈಗ ನಮ್ಮೊಂದು ರಾಜ್ಯ ಸರ್ಕಾರ ಮತ್ತೊಂದು ಹೊಸ ಯೋಜನೆಯನ್ನು ಆರಂಭ ಮಾಡಿದೆ. ಹೌದು, ಪ್ರತಿ ಕುಟುಂಬಕ್ಕೆ ಅಂದರೆ ಏಳು ಲಕ್ಷ ಕುಟುಂಬಕ್ಕೆ ಮೂರು ಸಾವಿರ ರೂಪಾಯಿ ಹಣ ಹಣವನ್ನು ನಮ್ಮ ಒಂದು ಕೃಷಿ ಸಚಿವರಂತ ಕೃಷ್ಣ ಬೈರೇಗೌಡರವರು ಪ್ರತಿಯೊಬ್ಬ ರೈತರ ಖಾತೆಗೆ ಅಂದರೆ ಏಳು ಲಕ್ಷ ರೈತರ ಖಾತೆಗೆ ಮೂರು ಸಾವಿರ ರೂಪಾಯಿ ಹಣವನ್ನು ನೇರವಾಗಿ ಅವರ ಖಾತೆಗೆ ಜಮಾ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈಗ ಹದಿನಾರು ರೈತರಿಗೆ ಜೀವನೋಪಾಯ ಭತ್ಯವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಮಳೆ ಆಶ್ರಿತ ಏಳು ಲಕ್ಷ ಮಂದಿಗೆ ಬರ ಪ ಅಂದರೆ ಪರಿಹಾರ ಹಣವನ್ನು ಸಹ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ಹದಿನೇಳು ಲಕ್ಷ ರೈತರಿಗೆ ಜೀವನೋಪಾಯ ಭತ್ಯವನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ಮಳೆ ಆಶ್ರಿತ ಬೆಳೆದಾರರಿಗೆ ಏಳು ಲಕ್ಷ ಮಂದಿಗೂ ಪರಿಹಾರ ಹಣವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈಗ ನಿಮಗೆ ಗೊತ್ತಿರೋದು ಬರದಿಂದ ಸಂಕಷ್ಟದಲ್ಲಿ ಸಿಲುಕಿದಂಥ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ರಾಷ್ಟ್ರೀಯ ವಿಪತ್ತು ಯೋಜನೆ ಅಡಿಯಲ್ಲಿ ಭತ್ಯವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಎಂಟುನೂರಿಂದ ಮೂರು ಸಾವಿರ ರೂಪಾಯಿ ಹಣವನ್ನು ನೀಡ್ತಾ ಇದ್ದಾರೆ. ಈಗ ನಿಮ್ಮ ಒಂದು ಜಮೀನಿನಲ್ಲಿ ಏನಾದರೂ ಬೆಳೆಯನ್ನು ಬಿತ್ತಿದರೆ, ಅದೇ ರೀತಿಯಾಗಿ ನಿಮ್ಮ ಜಮೀನಲ್ಲಿ ಮಳೆ ಅಂದರೆ ಈಗ ಮಳೆ ಹೆಚ್ಚಾದ ಕಾರಣ ನಿಮ್ಮ ಜಮೀನಲ್ಲಿ ಸಂಪೂರ್ಣವಾಗಿ ನೀರಿಂದ ಆವೃತಗೊಂಡಿದ್ದರೆ ಅಂತಹ ಪ್ರತಿಯೊಬ್ಬ ರೈತರಿಗೇನಿದೆ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಹಣ ನಿಮಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು, ಈಗ ಕೃಷ್ಣೇಗೌಡರು ಹೇಳಿದರ ಪ್ರಕಾರ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ಯಾವ ರೀತಿಯಾಗಿ ಒಂದು ಹದಿನೇಳು ಲಕ್ಷ ರೈತರಿಗೆ ಜೀವನೋಪಾಯ ಭತ್ಯವನ್ನು ನೀಡ್ತಾ ಇದ್ದಾರೆ ಅಂತೇಳಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ರಾಜ್ಯದ ಬರ ಪ್ರಹ ಪ್ರವಾಹ ಹಾಗೂ ಇತರ ನೈಸರ್ಗಿಕ ವಿಕೋಪಗಳಿಂದ ಈಗ ಹಾನಿಗೊಳಗಾಗುವಂತಹ ಪ್ರದೇಶಗಳು ಹಾಗೂ ಏನಾದರೂ ನೈಸರ್ಗಿಕ ವಿಪತ್ತುಗಳನ್ನು ಉದ್ಭವಿಸಬಹುದಂತಹ ಪರಿಸ್ಥಿತಿಯನ್ನು ನೀತಿ ನಿರೂಪಣೆ ರೂಪಿಸಲು ಹಾಗೂ ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಈಗಾಗಲೇ ನಿರ್ಣಯವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈಗ ಸಭೆ ಮುಗಿದ ಬಳಿಕ ಕಂದಾಯ ಸಚಿವರಂಥ ಕೃಷ್ಣ ಬೈರೇಗೌಡ ನೇತೃತ್ವದ ಸಂಪುಟದ ಉಪಸಮಿತಿ ಗುರುವಾರ ಈ ತೀರ್ಮಾನ ಕೈಗೊಂಡಿತ್ತು. ಸಭೆ ಬಳಿಕ ಮಾಧ್ಯಮಗಳ ಮಾಹಿತಿಯನ್ನು ನೀಡಿದ ಕೃಷ್ಣ ಬೈರೇಗೌಡರು ಹಾಗೂ ಫಲಾನುಭವಿಗಳ ಪಟ್ಟಿಯಲ್ಲಿ ಸಿದ್ಧವಾಗಿದೆ. ಇನ್ನೊಂದು ವಾರದ ಒಳಗೆ ರೈತರ ಖಾತೆಗೆ ಹಣ ಜಮಾವಾಗಲಿದೆ. ರಾಷ್ಟ್ರೀಯ ವಿಪತ್ತು ಮತ್ತು ಪರಿಹಾರ ನಿಧಿಯೊಂದಿಗೆ ರಾಜ್ಯ ವಿಪತ್ತು ಪರಿಹಾರ ನಿಧಿಯನ್ನು ಸೇರಿಸಲು ಅಂದಾಜು ಮೂರು ಸಾವಿರವನ್ನು ಹಣವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈಗಾಗಲೇ ಏನು ರಾಜ್ಯ ಸರ್ಕಾರ ಕೇಂದ್ರ ಸರ್ ಕೇಂದ್ರ ಸರ್ಕಾರ ಈಗಾಗಲೇ ಏನು ಎರಡು ಸಾವಿರ ರೂಪಾಯಿ ನೀಡ್ತಾ ಇದೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಈ ಒಂದು ವಿಕೋಪ ಅಂದರೆ ಈಗ ಮಳೆಯಿಂದ ಹಾನಿಗೊಳಗಾಗುವಂತಹ ಪ್ರದೇಶಗಳಿಗೆ ಮೂರು ಸಾವಿರ ರೂಪಾಯಿ ಹಣವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಒಂದು ನಮ್ಮೊಂದು ರಾಜ್ಯ ಸರ್ಕಾರ ನೀಡ್ತಿದೆ ಅಂತಲೇ ಹೇಳ್ಬೋದು. ಈಗ ನಮ್ಮ ಒಂದು ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರವರು ಈ ಮಾಹಿತಿಯನ್ನು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಅತಿ ಬೇಗನೆ ಹದಿನೈದು ಹದಿನೇಳು ಲಕ್ಷ ರೈ ಜೀವನೋಪಾಯ ಭತ್ಯೆ ಏನಿದೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ನಿಮ್ಮೊಂದು ಮಳೆ ಆಶ್ರಿತ ಬೆಳೆದಾರರಿಗೆ ಏಳು ಲಕ್ಷ ಮಂದಿಗೆ ಅವ್ರಿಗೂ ಸಹ ಮೂರು ಸಾವಿರ ರೂಪಾಯಿ ಹಣವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೊಂದು ವಿಷಯ ಇತ್ತು, ಹಾಗಾಗಿ ನಿಮಗೆ ತಿಳಿಸ್ಬೇಕನ್ನೋದು, ಹಾಗಾಗಿ ವಿಡಿಯೋನ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.